ಏನಿಲ್ಲ, ಅವರು ನೋಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಬೇರೆ ಬೇರೆ ಕಡೆನೂ ಕೂಡ H M P V positive cases ಆಗಿದೆ. ಇದು ಒಂದೇ ಅಲ್ಲ. ಎಲ್ಲಿ ಎಲ್ಲಪ್ಪ ಆಗಿರೋದು? ಪುದುಚೇರಿಲಿ ಆಗಿತ್ತು, ಗುಜರಾತಲ್ಲಿ ಆಗಿತ್ತು, ಬೇರೆ ಕಡೆ ಆಗಿದೆ. ಸೊ ಅದೇ ನಾನು ಹೇಳಿದೆ ಫಸ್ಟಲ್ಲಿ ಏನು ಹೇಳಿದೆ, ಎಲ್ಲ I L I ಕೇಸಸ್ಸಲ್ಲಿ ಅಂದಾಜಾಗಿ ಒಂದು percent H M P V ಆಗ್ತದೆ ಇನ್ ಎವ್ರಿ ಇಯರ್. ಈ ವರ್ಷ, ಹಿಂದಿನ ವರ್ಷ, ಅದರ ಹಿಂದಿನ ವರ್ಷ, ಪ್ರತಿ ವರ್ಷ ಟೂ ತೌಸಂಡ್ ಫೈವಿಂದನೂ ಕೂಡ ಮಾಹಿತಿಗಳೆಲ್ಲ ಇದೆ. ಈಗ ಸದ್ಯಕ್ಕೇನು ಅವಶ್ಯಕತೆ ಇಲ್ಲ, ಇದೆಲ್ಲ ಗೊತ್ತಿರುವಂಥ ವಿಷಯಗಳು, ಹೊಸದೇನಲ್ಲ. ಆ, ಆ ಕಾರಣದಿಂದ ಇದಕ್ಕೆ ಸದ್ಯಕ್ಕೇನಿಲ್ಲ. ಮುಂದೆ ಏನಾದರೂ ಅಂಥ ಸನ್ನಿವೇಶ ಬಂದಾಗ ಅವು ನೋಡೋಣ. ಈಗೇನು ಎಲ್ಲೂ ಆ ಥರ ಆತಂಕ ಪಡ್ತಕ್ಕಂಥ ಪರಿಸ್ಥಿತಿ ಇಲ್ಲ,
ಸರ್, ಈಗ ಎಚ್ ಎಂ ಪಿ ವಿ ಬಿಟ್ಬಿಟ್ಟು ಈಗ I L I ಜಾಸ್ತಿ ಆಗಿದೆ ಅಂತ ನೀವು ಹೇಳಿದ್ರ ಲಾಸ್ಟ್ ಇಯರ್
ಜಾಸ್ತಿ ಆಗಿಲ್ಲ, ನಾರ್ಮಲ್ ಆಗೇ ಇದೆ.
ನಾರ್ಮಲ್ ಆಗಿ ಇದೆ. ಓಕೆ, ಈಗ
ಎಲ್ಲೂ ನಾನು ಅದೇ ಹೇಳಿದ್ದು, ಕೇಂದ್ರ ಸರ್ಕಾರ ಹೇಳಿರುವಂಥದ್ದು ಇಡೀ ದೇಶದಲ್ಲಿ ಎಲ್ಲೂ ಕೂಡ I L I cases ಹೆಚ್ಚಾಗಿದೆ ಅಂತ ಮಾಹಿತಿ ಇಲ್ಲ, ಎಲ್ಲೂ ಕೂಡ ಪ್ರಕರಣಗಳು ಹೆಚ್ಚಾಗಿದೆ ಅಂತ ಇಲ್ಲ.
ಓಕೆ ಈಗ ಚಳಿಗಾಲ,
ಚಳಿಗಾಲದಲ್ಲಿ ಸ್ವಲ್ಪ ಇದ್ದೇ ಇರ್ತದೆ, ಬರ್ತದೆ, ಹೋಗ್ತದೆ, ಅದು ಬೇರೆ ಪ್ರಶ್ನೆ.
ಸೊ ಈ ಮೂಮೆಂಟ್ ಅಲ್ಲಿ ಈಗ ಚಳಿಗಾಲ ಇರೋದ್ರಿಂದ ಆ, ಆಸ್ಪತ್ರೆಗಳಲ್ಲಿ ಯಾವೆಲ್ಲ ರೀತಿ ನೀವು ನಾರ್ಮಲ್ ಈಗ ಎಚ್ ಎಂ ಪಿ ವಿ ಬಿಟ್ಬಿಡಿ ಅದನ್ನ, ಈಗ ಬೇರೆ ನಿಮೋನಿಯಾ ಇರ್ಬೋದು, ಈ ತರ ಮಕ್ಕಳಲ್ಲಿ ಬರುವಂತಹ ಕಾಯಿಲೆಗಳಿಗೆ ಯಾವೆಲ್ಲ ರೀತಿ ನೀವು ಆರೋಗ್ಯ ಇಲಾಖೆಯಿಂದ ಕ್ರಮನ
ನೋಡಿ, ನೀವು ಕೇಳ್ತಾರೆ ಜನರಲ್ ಕ್ವಶನ್ ಕೇಳ್ತಾ ಇದ್ದೀರಾ, ಜನರಲ್ ಆಗಿ ಅದು ಉತ್ತರ ಕೊಡ್ಬೋದು. ಸ್ವಚ್ಛವಾಗಿ ಇಟ್ಕೋಬೇಕು, ಕ ಎಲ್ಲ ಔಷಧಿಗಳು ಇಟ್ಕೋಬೇಕು, ಅಲ್ಲಿ ಮಾಸ್ಕ್ಗಳು ಇಟ್ಕೋಬೇಕು, ಔಷಧಿ ಇದ್ದಾಗ ಮೆಡಿಸಿನ್ಸು ಅದೆಲ್ಲ ನಾರ್ಮಲ್ ಇದೆ.
ಅಲ್ಲಲ್ಲ ಸರ್, ಈಗ ಮೆಡಿಸನ್ ಇರ್ಬೋದು ಮೆಡಿಸನ್ ಇರ್ಬೋದು ಬೇರೆ ಏನಾದ್ರೂ ಸ್ಟಾಕ್,
ನೀವು ಕೇಳ್ತಾ ಇರೋದ್ರಲ್ಲಿ ಇದಕ್ಕೇನು ಲಿಂಕ್ ಇಲ್ಲ. ನೀವು ಕೇಳ್ತಾ ಬೇರೆದಕ್ಕೆ ಅದು ನಾರ್ಮಲಾಗಿ ಮಾಡಲೇಬೇಕೆಲ್ಲ ಮಾಡೇ ಮಾಡ್ತಾರೆ.
ಅದಕ್ಕೆ ನಾನು ಎಚ್ ಎಂ ಪಿ ವಿ ಬಿಟ್ಬಿಟ್ಟು ಬೇರೆ ಕೇಳಿ,
ಆ ಸೀಸನ್ಗೆ ಏನೇನು ಬೇಕು ಅದು ಮಾಡೇ ಮಾಡ್ತಾರೆ. ಅದು
ಅದೇ ಏನೆಲ್ಲ ಮುಂಜಾಗ್ರತೆ ವಹಿಸ್ತಿದ್ದಾರೆ?
ಮುಂಜಾಗ್ರತೆ ಇದು ನಮ್ಮ ಇಲಾಖೆನೇ ಮುಂಜಾಗ್ರತೆ ಇಲಾಖೆ ತಾನೇ, ಎಲ್ಲ ಮಾಡೋದೆಲ್ಲ ಮುಂಜಾಗ್ರತೆನೇ ನಮ್ಮದು.